ರೊಟ್ಟಿ ಇಲ್ಲ, ರೈಸ್ ಇಲ್ಲ.
ವೀಕೆಂಡಿಗೆ ಢೋಕ್ಲಾ ಇದ್ರೆ ಲೈಫ್ ಪೂರ್ತಿ ಜಿಲ್ಲಾ.
ಡೊಕ್ಕಳ ಮಾಡೋಣ.
ಸರಿ ಬನ್ನಿ.
1 ಕಪ್ ನೀರು ತೊಗೊತಾ ಇದ್ದೀನಿ. ಸಾಲ್ಟ್ ಹಾಕ್ಕೋಬೇಕು, ಆಮೇಲೆ ಹಳದಿ ಪೌಡರ್ ಮತ್ತು ಶುಗರ್, ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು.
ಇದು ಬೌಲ್ ಯಾಕೆ ಹಿಟ್ಟಿಟ್ಟಾಗಿದೆ?
ಅಲ್ಲಿ ಹಿಟ್ಟು ಜರಡಿ ಮಾಡ್ಕೊಂಡಿದ್ದೆ ಆವಾಗಲೇ, ಹಾಗಾಗಿ ಅದು ನೋಡೋದಕ್ಕೆ ಚೆನ್ನಾಗಿ ಕಾಣ್ತಿಲ್ಲ ಅಲ್ಲ?
ಓ, ಹ್ಞೂ.
ನೋಡು, ಇವಾಗ 2 ಕಪ್ ಹಿಟ್ಟಿಗೆ 1.5 ಕಪ್ಪಷ್ಟು ಇದು ತೊಗೋಬೇಕು, ನೀರು ತೊಗೋಬೇಕು. ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕಿ ಕಲಿಸ್ಕೋಬೇಕು. ಇದನ್ನು ಒಂದು ಗಂಟು ಇಲ್ಲದೆ ಇರಂಗೆ ಕಲಿಸ್ಕೋಬೇಕು.
ಯಾವ ಹಿಟ್ಟಿದು?
ಕಡಲೆ ಹಿಟ್ಟು. ಆಮೇಲೆ ನಾನು ಇವಾಗ ಇದಕ್ಕೆ ಇದು ಹಾಕಿದೆ, ಲೆಮನ್ ಸಾಲ್ಟ್ ಹಾಕಿದೆ, ಆಯಿತಾ?
ಲೆಮನ್ ಸಾಲ್ಟ್ ಅಂದರೆ?
ಲೆಮನ್ ಸಾಲ್ಟ್, ಲಿಂಬೆಹಣ್ಣಿನ ಉಪ್ಪು.
<laughs>
ಅದು ಹುಳಿ ಹುಳಿ ಇರುತ್ತೆ.
ಓ, ಅದು ಸಾಲ್ಟ್ ಥರ ಕಲ್ಲುಪ್ಪು ಥರ ಕಾಣಿಸುತ್ತೆ, ಆದರೆ ಹುಳಿ ಇರುತ್ತೆ.
ಹಾಂ ಹಾಂ, ಹುಳಿ ಇರುತ್ತೆ, ಆಯಿತಾ?
ತಿಂದಿದ್ದೀನಿ ತಿಂದಿದ್ದೀನಿ.
ಇದನ್ನು 10 ಮಿನಿಟ್ಸ್ ರೆಸ್ಟ್ ಮಾಡೋಕೆ ಇಡಬೇಕು. ಇಟ್ಟಾದಮೇಲೆ ಬೇಕಿಂಗ್ ಪೌಡ್ರ್ ಹಾಕ್ಕೋಬೇಕು ಇದಕ್ಕೆ.
ರೆಸ್ಟ್ ಆಗಿದ್ದಾದ್ಮೇಲೆ ಬೇಕಿಂಗ್ ಪೌಡ್ರ್ ಹಾಕೋಬೇಕಾ?
ಹಾಂ, 10 ಮಿನಿಟ್ಸ್ ಆದಮೇಲೆ ಇನ್ನೇನು ನಾವು ಸ್ಟೀಮ್ ಮಾಡೋಕೆ ಇಡ್ತೀವಿ ಅಂದಾಗ ಬೇಕಿಂಗ್ ಪೌಡ್ರ್ ಹಾಕಬೇಕು ಲಾಸ್ಟಲ್ಲಿ. ಬೇಕಿಂಗ್ ಪೌಡ್ರ್ ಇಲ್ಲ ಅಂತಂದರೆ ಈನೋ ಹಾಕ್ಕೋಬೋದು, ಆಪ್ಷನಲ್ ಅದು, ಆಯಿತಾ? ಈನೋ ಹಾಕಿದ್ರೆ ಚೆನ್ನಾಗಿ ಬರುತ್ತೆ.
ಓಕೆ.
ಆಮೇಲೆ ಹಾಂ, ಆಮೇಲೆ ತಟ್ಟೆಗೆ ಎಣ್ಣೆ ಹಚ್ಕೊಂಡು ಸ್ಟೀಮ್ ಮಾಡೋಕೆ ಇಡ್ತಾಯಿದ್ದೀನಿ, ಆಯಿತಾ?
ಈಸ್ಟ್ ಹಾಕಿದರೆ?
ಸ್ಟೀಮ್ ಮಾಡೋಕೆ ಇಟ್ಟಾದಮೇಲೆ ಇದನ್ನು ಒಂದು 15 to 20 minutes ಇಡಬೇಕು.
ಓಕೆ.
ಈಗ ಒಗ್ಗರಣೆ ಹಾಕೋಣ ಅಷ್ಟರೊಳಗಡೆ.
ಓ, ಲೆನ್ಸ್ ಪೂರ್ತಿ ಹೊಗೆ ಹೊಗೆ ಆಗ್ತಿದೆ.
ಹೊಗೆ ಹೊಗೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಅದು ಚಟಪಟ ಅಂತ ಸಿಡಿದಾದ್ಮೇಲೆ
ಚಿಟ್ಪಿಟ್ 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 ಸೌಂಡ್ ಎಫೆಕ್ಟು ಕೊಡ್ತಿದ್ದೀವಿ ನಾವು.
<laughs> ಈಗ ಅದೇನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು, ಇಂಗು, ಸ್ವಲ್ಪ ನೀರು ಹಾಕ್ಕೋಬೇಕು.
ನೀರು ಸಿಡಿಲ್ವಾ ಎಣ್ಣೆ ಮುಖಕ್ಕೆ?
ಇಲ್ಲ, ಹುಷಾರಾಗಿ ಹಾಕ್ಕೋಬೇಕು.
ಭಾಳ ಡೇಂಜರಸ್ ಕಾಮ್.
ಅಡುಗೆ ಮಾಡ್ತಾ ಮಾಡ್ತಾ ಎಲ್ಲ ರೂಢಿ ಆಗಿಬಿಡುತ್ತೆ.
ಹಾಂ, ಬಿಗಿನರ್ಸ್ ಅಂತೂ ಅಲ್ಲ,
ಹಾಂ, ಸ್ವಲ್ಪ ಸ್ವಲ್ಪ ದಿನ <laughs> ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಸಕ್ಕರೆ ಮತ್ತು ಉಪ್ಪು.
ಅಡ್ವಾನ್ಸ್ಡ್.
ಹಾಕ್ಕೊಂಡು ಈ ಒಗ್ಗರಣೆನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು. ಈ ಒಗ್ಗರಣೆನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡ್ಮೇಲೆ ಇದನ್ನು ಕಟ್ ಮಾಡ್ಕೋಬೇಕು.
ಸ್ಕ್ವೇರ್ ಸ್ಕ್ವೇರ್.
ಹಾಂ, ಸ್ಕ್ವೇರ್ ಸ್ಕ್ವೇರ್ ಕಟ್ ಮಾಡ್ಕೋಬೇಕು.
ಈಗ ನೋಡೋಣ, ಸ್ಪಂಜಿ ಸ್ಪಂಜಿ ಆಗಿದೆ ಅಥವಾ ಕಲ್ ಕಲ್ ಆಗಿದೆ.
ಏಯ್, ಸ್ಪಂಜಿ ಸ್ಪಂಜಿ
ನೋಡೋಣ ಇರಿ.
ಮಸ್ತ್ ಬಂದಿದೆ ಇದು, ನೋಡು.
ಓ, ಸ್ಪಂಜಿ ಸ್ಪಂಜಿ ಆಗಿದೆ ಫುಲ್.
ಹಾಂ, ಟೇಸ್ಟ್ ಮಾಡಿ ಹೇಳು ಬೇಗ.
ಎಸ್, ಲಲ್ಲನ್ ಟಾಪ್ ಆಗಿದೆ.
Thank you for watching.
Bye.